ಎಲ್ಲರಿಗೂ ನಮಸ್ಕಾರ. ಸ್ಪರ್ಧಾ ಕನ್ನಡ ಚಾನಲ್ಗೆ ಸ್ವಾಗತ. ಹಿಂದಿನ ತರಗತಿಯಲ್ಲಿ ನಾಮಪದ ಎಂದರೇನು ಮತ್ತು ವಸ್ತುವಾಚಕ ಎಂದರೇನು ಉದಾಹರಣೆ ಜೊತೆಗೆ, ಅನಂತರ ವಸ್ತುವಾಚಕಗಳೆಷ್ಟು ವಿಧ ಅದರ ಬಗ್ಗೆ ನೋಡಿದ್ವಿ. ಇವತ್ತಿನ ತರಗತಿಯಲ್ಲಿ ಗುಣವಾಚಕ ಎಂದರೇನು ಇದರ ಬಗ್ಗೆ ಅಭ್ಯಾಸ ಮಾಡೋಣ. ವಸ್ತುಗಳ ಗುಣ, ರೀತಿ, ಸ್ವಭಾವಗಳನ್ನು ತಿಳಿಸುವ ತಿಳಿಸುವ ಶಬ್ದಗಳಿಗೆ ಗುಣವಾಚಕಗಳೆನ್ನುವರು. ಉದಾಹರಣೆ: ಹಿರಿಯ ಮಗ, ಸಣ್ಣ ನಾಯಿ, ಬೃಹತ್ ಗ್ರಂಥ, ಮಹಾನ್ ಪಂಡಿತ, ನಂತರ ಬಿಳಿಯ ಬಟ್ಟೆ ಮುಂತಾದ ಗುಣವಾಚಕ ಸೇರಿಕೊಂಡು ಕೊಂಡಿದ್ದರೆ ಅಂದರೆ ಸೇರಿಕೊಂಡಿವೆ. ಹೇಗೆ ನೋಡಿ, ಇಲ್ಲಿ ಗುಣವಾಚಕದ ಉದಾಹರಣೆ. ಇಲ್ಲಿ ವಿಶೇಷಣ ಮತ್ತು ವಿಶೇಷ ಇದರ ಬಗ್ಗೆ ಏನು ವ್ಯತ್ಯಾಸ ಇದೆ ನೋಡೋಣ. ಈ ಗುಣ ವಿಶೇಷತೆ ಹೇಗೆ ಅಂದರೆ, ಹಿರಿಯ ಪ್ಲಸ್ ಮಗ ಏನಾಗುತ್ತೆ? ವಿಶೇಷಣ. ಹಿರಿಯ ಪ್ಲಸ್ ಮಗ ಏನಾಗುತ್ತೆ? ಹಿರಿಯ ಮಗ. ವಿಶೇಷ ಏನಾಗುತ್ತೆ? ಹಿರಿಯ ಮಗ. ಸಣ್ಣ ಪ್ಲಸ್ ನಾಯಿ ಏನಾಗುತ್ತೆ? ಸಣ್ಣಾಯಿ. ಬೃಹತ್ ಪ್ಲಸ್ ಗ್ರಂಥ ಬೃಹತ್ ಗ್ರಂಥ. ಮಹಾನ್ ಪ್ಲಸ್ ಪಂಡಿತ ಮಹಾನ್ ಪಂಡಿತ. ಹೀಗೆ ಬಿಳಿಯ ಪ್ಲಸ್ ಬಟ್ಟೆ ಏನಾಗುತ್ತೆ? ಬಿಳಿಯ ಬಟ್ಟೆ. ಹೀಗೆ ಗುಣವಾಚಕದಲ್ಲಿ ವಿಶೇಷಣ ಮತ್ತು ವಿಶೇಷದ ಬಗ್ಗೆ ಅಭ್ಯಾಸ ಮಾಡಿದ್ದೇವೆ. ನಂತರ ಗುಣವಾಚಕವು ಯಾವ ಶಬ್ದಕ್ಕೆ ಅನ್ವಯಿಸುವುದು ಆ ವಸ್ತುವಾಚಕದಲ್ಲಿ ವಿಶೇಷವೆಂತಲೂ ವಸ್ತುವಿನ ಗುಣವನ್ನು ವಿವರಿಸುವ ಶಬ್ದವನ್ನು ವಿಶೇಷಣವೆಂತಲೂ ಕರೆಯುತ್ತಾರೆ. ಹೀಗೆ ನಂತರ ಸಂಖ್ಯಾವಾಚಕ ಎಂದರೇನು? ಸಂಖ್ಯಾವಾಚಕ ಎಂದರೆ ಸಂಖ್ಯೆಯನ್ನು ತಿಳಿಸುವ ಶಬ್ ಶಬ್ದಗಳೆಲ್ಲ ಸಂ ಸಂಖ್ಯಾವಾಚಕಗಳು. ಹೇಗೆಂದರೆ ಸಾವಿರ ಕುದುರೆ ಸಂಖ್ಯೆಯನ್ನು ಸೂಚಿಸುತ್ತದೆ. ಎರಡನೇದಾಗಿ ಲಕ್ಷ ವರ, ಹದಿನೆಂಟು ಪುರಾಣಗಳು, ಹೀಗೆ ದ್ವಾದಶ ವೃತ್ತಗಳು, ನಂತರ ಒಂದು ವಿ ಒಂದು ನಿಮಿಷ ಇಲ್ಲಿ ಸಂಖ್ಯೆಯನ್ನು ಸೂಚಿಸುತ್ತದೆ. ಸಪ್ತ ಮಂಡಲ, ಸಂಖ್ಯೆಯನ್ನು ವಾಚಕ ಸಂಖ್ಯೆಯಿಂದ ಕೂಡಿದ ವಸ್ತುವಿನ ವಸ್ತುವನ್ನು ಹೇಳುವ ಶಬ್ದಗಳೆಲ್ಲ ಸಂಖ್ಯೆಯನ್ನು ವಾಚಕಗಳು. ಉದಾಹರಣೆ ಹೇಗೆಂದರೆ ಮೂವರು, ನಾಲ್ವರು, ಒಬ್ಬರು, ಐವರು, ಹೀಗೆ ಸಂಖ್ಯೆಯನ್ನು ಸೂಚಿಸುತ್ತದೆ. ಇಲ್ಲಿ ಭಾವನಾಮಗಳು ಅದರ ಬಗ್ಗೆ ನೋಡೋಣ. ಭಾವನಾಮಗಳು ಹೇಗೆ? ವಸ್ತುಗಳ ಮತ್ತು ಕ್ರಿಯೆಯು ಭಾವವನ್ನು ಶಬ್ದಗಳನ್ನೆಲ್ಲ ಶಬ್ದಗಳನ್ನೆಲ್ಲ ಭಾವಗಳು ಹೇಗೆಂದರೆ ಭಾವನೆಯನ್ನು ಸೂಚಿಸುತ್ತದೆ. ಇಲ್ಲಿ ಹೇಗೆ ನೋಡಿ, ಬಿಳುಪು ಒಂದು ವಸ್ತುವಿನ ಬಿಳಿವಾಗಿರುವ ಭಾವವನ್ನು ವ್ಯಕ್ತಪಡಿಸುತ್ತದೆ. ಬಿಳಿಯ ಇದ್ದರೆ ಕ್ರಿಯೆ, ಬಿಳಿ ಏನಾಗುತ್ತೆ? ಇದರ ಕ್ರಿಯೆ ಆಗುತ್ತೆ. ಕಪ್ಪು ಅಂದರೆ ಕರಿಯದ ಭಾವ ಕಪ್ಪು. ಕೂಟ ಕೊಡುವುದರ ಭಾವ ಏನಾಗುತ್ತೆ? ಕೂಟ. ಮಾವ ಮಾಡುವವರು ಭಾವ. ಇಲ್ಲಿವರೆಗೆ ಗುಣವಾಚಕ ಎಂದರೇನು, ಗುಣವಾಚಕದಲ್ಲಿ ಬರ್ತಕ್ಕಂಥ ವಿಶೇಷಣ ಮತ್ತು ವಿಶೇಷದ ಬಗ್ಗೆ ಅಭ್ಯಾಸ ಮಾಡಿದ್ದೇವೆ. ನಂತರ ಸಂಖ್ಯಾವಾಚಕದ ಬಗ್ಗೆ ಅಭ್ಯಾಸ ಮಾಡಿದ್ದೇವೆ. ಆನಂತರ ಭಾವನಾಮಗಳ ಬಗ್ಗೆ ಅಭ್ಯಾಸ ಮಾಡಿದ್ದೇವೆ. ಇದು ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ಇದು ವೀಕ್ಷಣೆ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.